ರೈತ ದೇಶದ ಬೆನ್ನೆಲುಬು ನಿಜವಾದರೂ ಕೆಲ ಇಲಾಖೆಗಳು ಮಾತ್ರ ರೈತರ ಹಿತ ಕಾಪಾಡುವಲ್ಲಿ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ನಿರ್ಲಕ್ಷ್ಯ ಧೋರಣೆ ತಾಳಿವೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ತಾಲೂಕಿನ ಹರವದಿ, ಕಕ್ಕುಪ್ಪಿ, ಜರ್ಮಲಿ ಗ್ರಾಮಗಳು ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು, ಹೊಲಗಳಿಗೆ ಕರಡಿ ಹಂದಿಗಳ ಹಾವಳಿ ಮಿತಿ ಮೀರಿದ್ದು, ಸಂಬಂಧಿಸಿದಂತೆ ಅರಣ್ಯ ಇಲಾಖೆಯ ಅಗತ್ಯ ಕ್ರಮ ಜರುಗಿಸುತ್ತಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರಡಿಗಳು, ಕಾಡು ಹಂದಿಗಳು ಹೊಲದಲ್ಲಿನ ಮೆಕ್ಕೆಜೋಳ ಹಾಗೂ ಜೋಳದ ಫಸಲನ್ನು ತಿಂದು ಹಾಳು ಮಾಡಿದ್ದು, ಹತ್ತಾರು ವರ್ಷಗಳಿಂದ ಇದು ಪ್ರತಿ ಬಾರಿಯೂ ಜರುಗುತ್ತಿದೆ. ಕಾಡು ಪ್ರಾಣಿಗಳ ಹಾವಳಿ ನಿಯಂತ್ರಿಸುವಂತೆ ಅಗತ್ಯ ಕ್ರಮಗಳು ಕ್ರಮಗಳನ್ನು ಜರುಗಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಲಾಗಿದೆ. ಯಾವುದೇ ಪ್ರಯೋಜನವಾಗಿಲ್ಲ ಎಂದು ರೈತರು ದೂರಿದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆಯ ಬೆಳೆ ನಾಶ. ತಾಲೂಕಿನ ಹರವದಿ ಗ್ರಾಮದಲ್ಲಿ ಸುಮಾರು ಐವತ್ತು ರೈತರ ಹೊಲಗಳಿಗೆ ಕರಡಿ, ಕಾಡು ಹಂದಿ ಲಗ್ಗೆ ಹಾಕಿ ನಾಶಪಡಿಸಿವೆ ಎಂದು ರೈತರು ಮಾಹಿತಿ ನೀಡಿದ್ದಾರೆ. ಓರ್ವ ರೈತನ ಹೊಲವು ಮೂರು ಎಕರೆಯಿಂದ ಐದು ಎಕರೆ ಹೊಲದಷ್ಟು, ಅಂದರೆ ಓರ್ವ ರೈತನ ಹೊಲದಲ್ಲಿ ಐದು ಕ್ವಿಂಟಲ್ನಿಂದ ಹತ್ತು ಕ್ವಿಂಟಲ್ನಷ್ಟು ಫಸಲು ನಷ್ಟವಾಗಿದೆ. ಹರವದಿ ಗ್ರಾಮ ಗ್ರಾಮದ ಸಮಸ್ತ ರೈತರು ಒಟ್ಟು ಬೆಳೆ ನಷ್ಟ ಹತ್ತಾರು ಲಕ್ಷ ರೂಗಳಷ್ಟು ಬೆಳೆ ನಷ್ಟ ಉಂಟಾಗಿದೆ ಎಂದು ಅಂಜಾ ಅಂದಾಜಿಸಲಾಗಿದೆ. ಅರಣ್ಯ ಇಲಾಖೆಯ ವೈಫಲ್ಯ- ರೈತರ ಆಕ್ರೋಶ ಆರೋಪ. ಕಾಡು ಪ್ರಾಣಿಗಳ ಹಾವಳಿ ಪ್ರಕರಣಗಳು ಹತ್ತು ಹಲವಾರು ವರ್ಷಗಳಿಂದ ಪ್ರತಿ ವರ್ಷವೂ ಜರುಗುತ್ತಿರುವಂತಾಗಿದೆ. ಪ್ರತಿ ಬಾರಿಯೂ ಇಲಾಖೆಗೆ ಕ್ರಮ ಕೈಗೊಳ್ಳುವಂತೆ ಹಾಗೂ ಸೂಕ್ತ ಪರಿಹಾರ ನೀಡುವಂತೆ ಮಾಡಿದರೂ ಏನೂ ಪ್ರಯೋಜನವಾಗುತ್ತಿಲ್ಲ. ಪರಿಹಾರ ದುಪ್ಪಟ್ಟು ಹೆಚ್ಚಿಸಿ ಅರ್ಜಿ ಸಲ್ಲಿಸುವ ವಿಧಾನ ಸರಳಗೊಳಿಸಿ. ಪರಿಹಾರ ಧನವು ಅವೈಜ್ಞಾನಿಕ ಮಾನದಂಡದಿಂದ ಕೂಡಿದ್ದು, ಪರಿಹಾರದ ಮಾನದಂಡ ದ್ವಿಗುಣಗೊಳಿಸಿ ಪರಿಹಾರ ಹೆಚ್ಚಿಸಬೇಕು ಮತ್ತು ಪರಿಹಾರ ಹಣಕ್ಕಾಗಿ ಸಲ್ಲಿಸಬೇಕಾಗಿರುವ ವಿಧಾನವು ತುಂಬ ಜಟಿಲವಾಗಿದ್ದು ಸರಳವಾಗಬೇಕಾಗಿದೆ. ಪರಿಹಾರ ಧನ ಶೀಘ್ರವಾಗಿ ನೇರವಾಗಿ ನಷ್ಟ ಹೊಂದಿರುವ ರೈತನ ಖಾತೆಗೆ ಜಮಾ ಆಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕೆಂದು ಕೂಡ್ಲಿಗಿ ತಾಲೂಕಿನ ಸಮಸ್ತ ರೈತರು, ರೈತ ಸಂಘಟನೆಗಳ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. News bureau V G Vrishabhendra, Kudligi.
ಹ್ಞೂ ಫೋಟೋ ತಗೊಂಡು.
ಹ್ಞೂ.
ಹ್ಞೂ ಹ್ಞೂ ಸಾಕು.
ಮುನ್ನೂರ ಅರವತ್ತೆಂಟು ಸರ್.
ಎಷ್ಟು ಬರ್ತಾವ?
ಮುನ್ನೂರ ಅರವತ್ತೆಂಟು ಸರ್ ಸರ್ವೆ ನಂಬರು.
ಎಷ್ಟು ಎಕರೆ?
ಏಳು ಎಕರೆ ಹದಿನಾರು ಸೆಂಟ್ಸ್ ಬರುತ್ತೆ ಸರ್.
ಕಂದ.
ನಿಮ್ಮೊಬ್ಬರ್ದ?
ಹಾಂ, ಒಬ್ಬರದು ಸರ್, ನಮ್ಮ ತಂದೆಯವ್ರದ್ದು.
ನಿಮ್ಮ ತಂದೆ ಹೆಸರಲ್ಲಿದೆ ಇದು ಪಾಣಿ ಚೇಂಜ್ ಮುಟೇಶ್.
ಹೌದು ಸರ್.
ಹೌದು ಹೌದು.
ಇದು ನಮ್ದು ಈ ಕಡೆಗೆ ಮೋಸ್ಟ್ಲಿ.
ಅಲ್ಲಿ ಅಲ್ಲಿ ಸರ್ ನಮ್ಮ ಸುಮ್ಮನೆ ಸರ್. ಹೌದು ಹ್ಞೂ.
ಅಕ್ಕ, ನಿಮ್ಮ ಹೆಸರು?
ಮಾಲಿಂಗಮ್ಮ.
ಏನಕ್ಕ ಇದು, ಏನು ಸಮಸ್ಯೆ?
ಮೆಕ್ಕೆಜೋಳ ಕರಡಿ ಎಲ್ಲ ರಾತ್ರಿ ಎಲ್ಲ ಬಡ್ದು ಹೋಗ್ಯದ ಸರ್. ಕಾಯರಿಲ್ಲ, ಗಂಡು ಮಕ್ಕಳಿಲ್ಲ ನಮ್ಮ ಮನೆಯಲ್ಲಿ.
ಹ್ಞೂ, ಹೌದಾ? ನೀವು ಒಬ್ಬಂಟಿಗರಾ?
ನಾವು ಒಂದೇ ಮೂವರು ಹೆಣ್ಮಕ್ಳು, ನಾನು ಒಬ್ಬಳೇ ಇರೋದು ಮನೇಲಿ, ಯಾರಿಲ್ಲ, ಸಣ್ಣವ್ರು.
ಅಯ್ಯೋ, ಮಕ್ಕಳು ಅದಾರ, ಸಣ್ಣವ್ರು ಅದಾರ? ಹ್ಞೂ, ಎಷ್ಟು ವರ್ಷದಿಂದ ಈ ಸಮಸ್ಯೆ
ಇವಾಗೆಲ್ಲ ಏಳು ಎಂಟು ವರ್ಷ ಸುಚ್ಚಟ್ಟಿದೆ ಸಮಸ್ಯೆ.
ಇದೇ ರೀತಿ ಆಗುತ್ತಲ್ಲ?
ಹ್ಞೂ,
ಮತ್ತು ಇಲ್ಲಿವರೆಗೆ ಯಾರು ಏನು ಕ್ರಮ ತಗೊಂಡ್ರೆ ಇಲ್ಲಮ್ಮ?
ಹ್ಞೂ,
ಯಾರು ಕ್ರಮ ತಗೊಂಡಿಲ್ಲ ಸರ್.
ಅರಣ್ಯ ಇಲಾಖೆಯವರಿಗೆ ಹೇಳಿದ್ರೆ
ಎಲ್ಲರಿಗೆ ಹೇಳಿದ್ರು ಕೂಡ ಅವ್ರು ಏನು ಯಾರು ಲೆಕ್ಕ ಹಾಕಲ್ಲ, ರೈತರನ್ನ ನೋಡೋದಿಲ್ಲ, ಬಂದೇ ಇಲ್ಲ ಅವರು.
ಬಂದು ಬಂದು ನೋಡ್ತಾರಲ್ಲ, ನೋಡಿ ಸುಮ್ಮನೆ ಪರಿಹಾರ ಏನು ಕೊಟ್ಟಿಲ್ಲ ಏನು?
ಹ್ಞೂ, ಯಾವತ್ತೂ ಕೊಟ್ಟಿಲ್ಲ ಪರಿಹಾರ.
ಮತ್ತು ಈಗ ಬಂತಾರ ಸರ್?
ಪ್ರತಿ ವರ್ಷ ಇದೇ ರೀತಿನ ಹಾಳಾಗುತ್ತಾ?
ಹ್ಞೂ ಸರ್, ಹೋದ ವರ್ಷ ಇದಕ್ಕಿಂತ ಜಾಸ್ತಿ ಬಡ್ದಿತ್ತು.
ಹ್ಞೂ.
ಅಣ್ಣ, ನಿಮ್ಮ ಹೆಸರು?
ವೀರಭದ್ರಪ್ಪ ಸರ್.
ಯಾವ ಊರು?
ಹರವದಿ ಸರ್.
ಅರೋದ್ಯಾ? ಏ, ಇದು ಹೊಲ ನಿಮ್ಮದ?
ಹ್ಞೂ, ಅಲ್ಲ ನಮ್ಮದು ಸರ್.
ಏನಾಯ್ತಣ್ಣ ಇದೆಲ್ಲ?
ಎಲ್ಲ ಕರಡಿ ಕರಡಿ ಹೊಡೆದ್ಬಿಟ್ಟ ಸರ್ ಮೆಕ್ಕೆಜೋಳ ತೆನೆನೆಲ್ಲ.
ಬರೀ ಕರಡಿ ಹಂದಿ, ಕಾಡಂದಿ ಇಲ್ಲ?
ಕಾಡಂದಿ ಕೂಡ, ಕಾಡಂದಿ ಕರಡಿ ಎರಡು.
ಹಾಂ, ಕರಡಿ ಎರಡು. ಹ್ಞೂ, ಪ್ರತಿ ವರ್ಷ ಇದೇ ಹಣೆ ಬರ.
ರಾತ್ರಿ ಆಗಲೂ ನಿದ್ದೆ ಇಲ್ಲ ನಮಗೆ. ಪ್ರತಿ ವರ್ಷನೂ ಇದೆ ಹಣೆ ಬರ ನಮಗೆ.
ಮತ್ತು ಹೆಂಗೆ ಅಣ್ಣ ಫಾರೆಸ್ಟ್ ಇಲಾಖೆಗೆ ತಿಳಿಸಿರಾ ನೀವು?
ಫಾರೆಸ್ಟ್ ಇಲಾಖೆ ತಿಳಿಸಿದ್ರೆ ಕೂಡ ಅವ್ರು ಜಲ್ದಿ ಕಿವಿಗೆ ಹಾಕ್ಯಾನಲ್ಲ, ಆಮೇಲೆ ಸಾವಿರ ಎರಡು ಸಾವಿರ ಹದಿನೈದು ನೂರು.
ಹಾಂ ಹಾಂ, ಅದು ಎದಕ್ಕಾಗತ್ತೆ?
ಹಾಂ, ಅದು ಯಾತಕ್ಕಾಗಲ್ಲ. ನಾವು ರೈತರು ಇಷ್ಟು ಕಷ್ಟಪಟ್ಟು ಈ ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಸಾಲ ಸೂಲ ಮಾಡಿ ಅವೆಲ್ಲ ಮಾಡಿ ಸರ್, ಏನು ನಮ್ಮ ಅಧಿಕಾರಿಗಳು ಪರಿಹಾರ ಏನು ಮುಟ್ತಾ ಇಲ್ಲ ನಮ್ಗೆ.
ಹಾಂ, ನೀವು ಲಕ್ಷಗಟ್ಟಲೆ ಬಂಡವಾಳ ಹಾಕಿ. ಹಾಂ ಹಾಂ ಹಾಂ, ಪರಿಹಾರ ಏನು ಕೊಡಲಿಲ್ಲ? ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದಿಲ್ಲ ಗಿಡಲ್ಲ, ಸುಮ್ಮನೆ ಅಡ್ಡಾಡ್ತಾರಲ್ಲ.
ಅಷ್ಟೇ, ಸುಮ್ಮನೆ ಅಡ್ಡಾಡೋದು ಅಡ್ಡಾಡೋದು ಅಡ್ಡಾಡೋದು.
ಅಯ್ಯೋ, ಪ್ರತಿ ವರ್ಷ ಇದೇ ಹಣೆ ಬರ.
ನಿನ್ನೆ ನಿನ್ನೆ ಮಾತ್ರ ಬಂದು ಸರ್ ಫಾರೆಸ್ಟ್ ಬಂದೆಲ್ಲ ನೋಡ್ಕೊಂಡು ಹೋಗ್ಯಾರ.
ಹಾಂ ಹ್ಞೂ ಹ್ಞೂ
ತಿರ್ಗ ಇವತ್ತು ಕೂಡ ಬಂದಾರ, ಎಲ್ಲ ಮಾಡ್ತು ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ನೋಡ್ರಿ ಸರ್, ಎಲ್ಲ ಕ್ಲೀನಾಗಿ ತೋರಿಸಿವಿ. ನೀವು ಸಾವಿರ ಎರಡು ಮೂರು ಸಾವಿರ ಆದ್ರೆ ನಮಗೆ ಬೇಡೇ ಬೇಡ, ಹಾಕ್ರೆ ಹಾಕ್ರೇ ಬೇಡ. ನೀವು ನಮ್ದು ಎಷ್ಟು ನಷ್ಟ ಐತೆ ಅಷ್ಟು ಹಾಕ್ರಿ. ನಮ್ಮ ರೈತರ ಕಷ್ಟ ಏನು, ವರ್ಷಾನುಗಟ್ಲೆ ಊಟ ಏನು, ಉಪಚಾರ ಏನು, ಹಾಂ ಅಷ್ಟು ಬಂಡವಾಳ ನಮ್ಮ ಹಾಕಿ ನಾವು ಹೆಂಗೆ ನಿದ್ದೆ ಮಾಡೋದು? ಹಗಲು ರಾತ್ರಿ ನಿದ್ದಿಲ್ಲ.
ಹ್ಞೂ
ಅವು ಕರಡಿಗಳಿಗೆ ಎದುರಿ ಬಿಟ್ಟಿವಿ. ಮನುಷ್ಯರನ್ನೆಲ್ಲ ಜಗ್ಗಕ್ಕೆ ಹಂಗೆ ಬರ್ತಾವ.
ಹ್ಞೂ ಹ್ಞೂ
ಐದಾರು ಜನನು ಜನನ ಕುಡಿಕೋದಾಕತ್ತೆ ಸರ್ ಈ ಕಾಲದಾಗ, ಯಾರು ಬರಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಂಗೆಲ್ಲ ಆಗ್ಯದ ಸರ.
ಹ್ಞೂ
ಅದಕ್ಕೇನು ಪರಿಹಾರ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ರೆ ಇದಾಕತ್ತ.
ಹ್ಞೂ, ಸರಿ ತಗೊಳ್ರಿ. ಜೀವಕ್ಕೆ ಹಾನಿ ಆದ್ರೆ ಯಾರು ಹೊಣೆ?
ಹಾಂ, ನಮ್ಮ ಜೀವನೇ ಅಪಾಯದಿಂದ ಇರ್ತೇವೆ ಸರ್ ನಾವು.
ಹೌದಲ್ರಿ? ಹೌದೌದು.
ನಾವು ಹಗಲು ರಾತ್ರಿ ಆ ಬಾಯಾಗ ಅಕ್ಕಿ ಕಾಳು ಇಟ್ಕೊಂಡು ಹೊಲ್ದಾಗ ಬರ್ತೇವೆ ಸರ್.
ಹ್ಞೂ, ಹೌದು
ನಾವು ಜೀವ ಹೋಗತ್ತ ಬಿಡ್ತತ್ತ ಗೊತ್ತಿಲ್ಲ, ಇದ್ರ ಮೇಲೆ ಡ್ಯಾಶ್ ಇರ್ತದೆ ಸರ್.
ಹೌದು, ಜೀವ ಕೈಯಾಗ ಇಟ್ಕೊಂಡು ಓಡಾಡ್ಬೇಕು.
ನಾವು ಹ್ಞೂ ಸಾಲ ಮಾಡಿವಲ್ಲ ಸರ್.
ಹ್ಞೂ.
ನೋಡ್ಬೇಕಲ್ಲ ಅವರು.
ಸರ್ ಹೆಂಗ್ರಿ ಸರ್ ಮೆಕ್ಕೆಜೋಳ ಈ ವರ್ಷ ಮಳೆ ಆಗೈತೆ ಸರ್, ಹಂಗೆ ಬೆಳ್ಕೊಂಡು ತಿಂತೀವಿ ಅಂತ ನೋಡ್ರಿ ನೀವು ಇಲ್ಲಿ ಎಫೆಕ್ಟ್ ಮಾಡಿ
ಈಗ ಮಾತಾಡೋಣ.
ಇದಕ್ಕೆ ಪೆನ್ಷನ್ ಕೊಡ್ತೀವಿ ಬಿಡ್ರಿ.
ನಮಗೆ ನೋಡ್ರಿ ಸರ್, ನೀವು ಏನು ಮಾಡ್ತೀರ ಗೊತ್ತಿಲ್ಲ, ನಾವು ಕಾನೂನು ಭಂಗನ ಮಾಡ್ತಿದ್ದೀನಿ ಸರ್.
ಇಲ್ಲ ನಾ ಬ
ನೀವು ಕೇಸ್ ಹಾಕ್ತೀರ ನಮ್ಮ ಮೇಲೆ ಹಾಕ್ರಿ, ಬೇಜಾರೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಂಗೆ ಅರ್ಥ ನಂಗೆ ಅರ್ಥ ಆಗುತ್ತೆ, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ ಸರ್, ನಾನು ಒಂದು ಹೇಳೋದು ಕೇಳ್ರಿ, ಕಣ್ಣಿಗೆ ನಿದ್ದೆ ಮಾಡಿಲ್ಲ ಸರ್ ಇಪ್ಪತ್ತು ದಿನವರೆಗೂ. ಇಲ್ಲೇ ಕಾದಿದ್ದೀನಿ, ರಾತ್ರಿಯಲ್ಲಿ ಇಲ್ಲೇ ಮಲ್ಕೊಂಡಿದ್ದೀನಿ. ನೋಡ್ರಿ ಸರ್, ಅಲ್ಲಿ ನೋಡ್ರಿ ಸರ್, ಬಂದು ಇಲ್ಲಿ ಅಕಸ್ಮಾತ್ ಜೀವ ಹೋದ್ರೆ ಯಾರು ಹೊಣೆ ಅದಕ್ಕೆ? ಹಿಡ್ಕೊಂಡು ಹೋಗ್ರಿ ಸರ್, ನೀವು ಬಲೆ ಹಾಕೊಂಡು ಹಿಡ್ಕೊಂಡು ಹೋಗ್ರಿ. ಇಲ್ಲಿ ಹಿಂದೆ ಮಬ್ಬು ಇಂಜೆಕ್ಷನ್ ತಗೊಂಡು ತಗೊಂಡು ಕರಡಿ ಡ್ಯಾಮಿಗೆ ಹಾಕ್ರಿ.
ಅಣ್ಣ, ನಿಮ್ಮ ಹೆಸರು?
ಗಿರೀಶ್ ಅಂತ ಸರ್.
ಗಿರೀಶ್ ಅಂತ.
ಹೌದು ಸರ್, ಹೌದು, ಗಿರೀಶ್ ಅಂತ.
ಯಾವ ಊರು?
ಅರುವುದಿ ಸರ್, ಅರುವುದಿ ಜರ್ಮಲೆ ಗ್ರಾಮ ಪಂಚಾಯತಿ ಬರುತ್ತೆ ಸರ್.
ಹರೋದೆ? ಹೌದೇನು?
ಸರ್, ಕನಿಷ್ಠ ಅಂದ್ರೆ ಈ ಈ ಈ ವರ್ಷದೊಂದೇ ಸಮಸ್ಯೆ ಅಲ್ಲ ಸರ್, ಇಡೀ ಹತ್ತು ಹದಿನೈದು ವರ್ಷದಿಂದ ಇದೇ ಸಮಸ್ಯೆಯಲ್ಲಿ ಬಲ್ ಬಲ್ತಾ ಇದೀವಿ ನಾವು
ಹ್ಞೂ.
ಅಷ್ಟೇ, ನಾನು ಬಂದು ಮೂರು ತಿಂಗಳಾಗೈತೆ ಅಷ್ಟೇ.
ಸರ್. ನೀವು ಯಾವಾಗ ಬಂದ್ರೆ ನಮಗೆ ಗೊತ್ತಿಲ್ಲ, ಈ
ಅಲ್ಲಲ್ಲ, ನಾ ಹೇಳ್ತಿರೋದು
ಅಲ್ಲ ಏ
ರೀಸೆಂಟಾಗಿ ಕರೆಸಿರೋದು
ಕೇಳಿ.
ಅಲ್ಲ ಅಣ್ಣ,
ನಾವು ನಿಮ್ಮನ್ನ, ಹೌದಾ?
ಅಲ್ಲಲ್ಲ, ನಾ ಹೇಳೋದು ಕೇಳಿ.
ನಾನು ಹೇಳೋದು ಕೇಳ್ರಿ ಸರ್, ನಾನು
ಹಾಂ ಮಾ ಅಲ್ಲ ಅಲ್ಲ ಅಣ್ಣ
ನಂದು ಫಸ್ಟ್ ಇದು.
ಹೇಳೋದು ಸ್ವಲ್ಪ ಕೇಳ್ರಿ ಸರ್. ನನಗೆ ಬೇಜಾರು, ನೀವು ಕೇಸ್ ಹಾಕ್ತೀರ ಹಾಕ್ರಿ ಸರ್, ಕಾನೂನು ಭಂಗನ ಮಾಡ್ತಿರೋದು.
ಅಲ್ಲ, ಮಾತಾಡ್ತಿದ್ದೀರಾ ಮಾತಾಡಿ, ಅದು ಬೇಡ, ಹೇಳಿ, ಮಾತಾಡಿ ಮಾತಾಡಿ.
ಕಾನೂನು ಭಂಗನೇ ಮಾಡ್ತಾರೆ, ನೀವು ಕೇಸ್ ಹಾಕಿ ಬರ್ರಿ ನನ್ನ ಹತ್ರ,
ಅಣ್ಣ.
ಹಾಂ,
ಅದಕ್ಕೇನು ಹೇಳ್ತೀರಿ? ನನಗೆ ಕರಡಿ ನನ್ನ ಹೊಲ್ದಾಗ ಬರಂಗಿಲ್ಲ. ನೀವು ಪಟ್ಟೆ ಲ್ಯಾಂಡ್ ಐತೆ, ನೀವು ಸರ್ವೆ ಮಾಡಿ ಪಟ್ಟೆ ಲ್ಯಾಂಡ್ ಎಲ್ಲಿಗೆ ಐತೋ ಅಲ್ಲಿಗೆ ನೀವು ಏನು ಮಾಡ್ಕೊಂತ ಗೊತ್ತಿಲ್ಲ. ನನ್ನ ಪಟ್ಟೆ ಲ್ಯಾಂಡ್ ಐತೆ, ನನ್ನ ಪಟ್ಟೆ ಲ್ಯಾಂಡ್ ಒಳಗೆ ಬರಂಗಿಲ್ಲ. ನೀವು ಕಾನೂನು ಭಂಗನ ಮಾಡ್ತಿರೋದ್ರಿ.
ಕಾಡು ಪ್ರಾಣಿಗಳಿಗೆ ಹೇಳಕ್ಕಾಗತ್ತೇನಪ್ಪ ಹಂಗೆ?
ನೀವೇನು ಮಾಡ್ತೀರ ಗೊತ್ತಿಲ್ಲ ಸರ್ ನನಗೆ.
ಹಾಂ,
ನನಗೆ ನಿಮ್ಮ ಆಫೀಸಿಗೆ ಬಂದಿದ್ದೀನಿ ನಾನು, ನನಗೆ ರೇ ಬಂದಿದ್ದೀನಿ ರೀ ನಾನು. ನೀವು ಎಮ್ ಎಲ್ ಎರ್ ಕರೆಸ್ತೀರಾ, ಇಲ್ಲಿಗೆ ಕರೆಸ್ತೀನಿ ಎಮ್ ಎಲ್ ಎರ್ನ.
ಬರ್ರಿ ಬರ್ರಿ, ಒಂದ್ಸಲ ಆಫೀಸ್ ಸಾಹೇಬ್ರ ಹತ್ರ.